ಶ್ರೀ ಗುರುಭ್ಯೋ ನಮಃ. ಭಕ್ತಿ ಸುಭಾಷೆಯ ನುಡಿಯ ನುಡಿಯುವೆ, ನುಡಿದಂತೆ ನಡೆಯುವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಮೇಲೆ ತೂಗುವ ತ್ರಾಸು ಕಟ್ಟಳೆ ನಿಮ್ಮ ಕೈಯಲ್ಲಿದೆ. ಒಂದು ಜವೆ ಕೊರತೆಯಾದಡೆ ಎಣ್ಣನ್ನದ್ದಿ ನೀನೆದ್ದು ಹೋಗ ಕೂಡಲ ಸಂಗಮದೇವ. ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪಾಪವ ಮಾಡಿ ಹುಳವಾಗಿ ಹುಟ್ಟಿ ನರಕದಲ್ಲಿ ಬೀಳುವುದಕ್ಕಿಂತ ಪುಣ್ಯವನ್ನೇ ಮಾಡಿ ಗಿಡಮರವಾಗಿ ಹುಟ್ಟಿ ಗುರುಕುಮಾರ ಪಂಚಾಕ್ಷರೇಶ್ವರರ ಪೂಜೆಗೆ ಸಲ್ಲಬಾರದೆ ಹೀನ ಮಾನವ. ಆರಂಭದಲ್ಲಿ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನ, ಪಂಚ ಆಚಾರ್ಯರನ್ನ 12ನೇ ಶತಮಾನದಲ್ಲಿ ಭುವಿಯಲ್ಲಡಗಿರುವಂಥ ಅಜ್ಞಾನವನ್ನ ಹೊಡೆದೋಡಿಸಿ ಸುಜ್ಞಾನದ ಮಹಾಬೆಳಕನ್ನ ಚೆಲ್ಲಿರುವಂತಹ ಬಸವಾದಿಯ ಪ್ರಮಥಗಣಗಳಿಗೆಲ್ಲ ಶರಣೆಂದು ಆದಿ ನಿರಂಜನ ಜಗದ್ಗುರು ಮದನಾದಿ ಯಡಿಯೂರಿನ ತೋಂಟದ ಸಿದ್ಧಲಿಂಗೇಶ್ವರರನ್ನ ಧ್ಯಾನಿಸಿಕೊಂಡು 20ನೇ ಶತಮಾನದಲ್ಲಿ ಬತ್ತು ಹೋಗುವಂತಹ ಸಮಾಜವನ್ನ ಧರ್ಮದ ನೀರನ್ನ ಎರೆದು ಬಿತ್ತಿರುವಂತಹ ಕಾರಣಿಕ ಯುಗಪುರುಷ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಅಪ್ಪಂಗಳವರ ಗದ್ದುಗೆಗೆ ಹಣೆಯನ್ನ ಮಣೆದು ಅರಮನೆಯಲ್ಲಿದ್ದಂಥ ಸಂಗೀತವನ್ನ ಗುರುಮನೆಗೆ ತಂದು ಕೊಟ್ಟು ನಮ್ಮಂಥ ಸಾವಿರಾರು ಅಂಧ ಅನಾಥ ಅಂಗವಿಕಲ ಮಕ್ಕಳಿಗೆ ಆಶ್ರಯದಾತರಾಗಿದ್ದು ಗುರುವಿನ ಗುರು, ಶ್ರೇಷ್ಠ ಗುರು, ಪರಮಗುರು ಗದುಗಿನ ಚಿಜ್ಯೋತಿ ಲಿಂಗೈಕ್ಯ ಪಂಡಿತ ಪಂಚಾಕ್ಷರ ಗುರುವರ್ಯರ ಪರಮ ಕರ್ತೃಗದ್ದೆಗೆಗೂ ಕೂಡ ಕೋಟಿ ಕೋಟಿ ನಮನವನ್ನು ಸಲ್ಲಿಸುತ್ತಾ, ನಡೆದಾಡುವ ದೇವರು, ಮಾತನಾಡುವ ದೇವರು, ಭೂಲೋಕದ ಭಗವಂತ, ಅಂಧನಾಥರ ತಂದೆ, ದೀನ ದಲಿತರ ಬಂಧು, ಸಂಗೀತದ ಜಗದ್ಗುರುಗಳು, ತುಲಾಭಾರಗಳ ಚಕ್ರವರ್ತಿಗಳು, ತ್ರಿಭಾಷಾ ಕವಿಗಳು, ವಿದ್ಯಾಗುರುಗಳಾಗಿರುವಂಥ ಪೂಜ್ಯ ಪುಟ್ಟರಾಜ ಗುರುವರ್ಯರನ್ನ ಭಕ್ತಿಪೂರ್ವಕವಾಗಿ ಋಣ್ಮಂದಿರದೊಳಗ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾ, ಚರಿತ್ರಾನಾಯಕರಾಗಿರುವಂತಹ ಬಾಗಿ ಬಂದ ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾ, ಇಷ್ಟಾರ್ಥಗಳನ್ನು ಈಡೇರಿಸುತ್ತ, ನೆನೆದವರ ಮನದೊಳಗ ಮನೆಯೊಳಗ ಸದಾವಕಾಲ ಜಾಗೃತಾವಸ್ಥೆಯೊಳಗ ನೆಲೆ ನಿಂತಿರುವಂತಹ ಶ್ರೀ ಲಿಂಗೈಕ್ಯ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳ ಪರಮ ಪವಿತ್ರವಾಗಿರುವಂತಹ ಮಹಾಪುರಾಣದ ಗ್ರಂಥಕ್ಕೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತ, ಶ್ರೀಮಠದ ಒಡೆಯರು, ವಯೋವೃದ್ಧರು, ಜ್ಞಾನವೃದ್ಧರು, ಭಕ್ತರ ಮನದೊಳಗ ನೆಲೆ ನಿಂತಿರುವಂತಹ ಶ್ರೀ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ 108 ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಕಂತಿ ಹಿರೇಮಠ, ನಿಡಸೇಸಿ, ಕುಷ್ಟಗಿ, ಗೆಜ್ಜಿಬಾವಿ ಈ ಪೂಜ್ಯರ ಪರಮ ಪವಿತ್ರವಾಗಿರುವಂತಹ ಜಂಗಮ ಪಾದಕ್ಕೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತ, ಶ್ರೀಮಠದ ಪೂಜ್ಯರಾಗಿರುವಂತಹ ಸದ್ಭಾವನಾ ಯಾತ್ರೆಯ ಮುಖಾಂತರವಾಗಿ ಜನಮಾನಸದೊಳಗ ಅಚ್ಚಳಿಯದೆಯಾಗಿ ನೆಲೆ ನಿಂತಿರುವಂತಹ, ಸಮಾಜದೊಳಗ ಒಬ್ಬ ಕಾವಿಯ ಲಾಂಛನವನ್ನು ತೊಟ್ಟಿರುವಂತಹ ಸ್ವಾಮಿ ಹೀಗೇ ಇರಬೇಕು, ಇದೇ ತರಹದ ಸಮಾಜದ ಸುಧಾರಣೆಯ ಕೆಲಸವನ್ನು ಮಾಡಬೇಕು ಅಂತೇಳಿ ಅದೆಷ್ಟೋ ಜನ ಕಾವಿದಾರಿಗಳಿಗೆ ಮಾದರಿಯಾಗಿರುವಂತಹ, ಕಿರಿದಾದ ವಯಸ್ಸಿನೊಳಗ ಬೆಟ್ಟದಷ್ಟು ಸಾಧನೆಯನ್ನು ಮಾಡಿರುವಂಥ ಯುವ ಸಾಧಕರಾಗಿರುವಂಥ ಶ್ರೀಮಠದ ಮತ್ತೋರ್ವ ಪರಮ ಪೂಜ್ಯರಾಗಿರುವಂಥ ಶ್ರೀ ಪರಮ ಪೂಜ್ಯ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಕಂತಿ ಹಿರೇಮಠ, ನಿಡಸೇಸಿ, ಕುಷ್ಟಗಿ, ಗೆಜ್ಜಿಬಾವಿ ಈ ಪೂಜ್ಯರ ಪಾದಕ್ಕೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತಾ, ಯಾವತ್ತೂ ಈ ಪುರಾಣ ಕಮಿಟಿಯ ಅಧ್ಯಕ್ಷರೇ, ಸದಸ್ಯರೇ, ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತಾ, ಈ ಮಹಾಪುರಾಣದೊಳಗ ಈ 10-11 ದಿನಗಳ ಪರ್ಯಂತರವಾಗಿ ತಮ್ಮೆಲ್ಲರ ಮನಮುಟ್ಟುವಂತೆ ಗಾಯನದ ಸುದೆಯನ್ನ ಉಣಬಡಿಸುತ್ತಾ ಬಂದಿರುವಂಥ ಈ ನಾಡು ಕಂಡ ಖ್ಯಾತ ಅಪರೂಪದ ಗಾಯಕೋತ್ತಮರು, ಆಶ್ರಮದ ಗುರುಬಂಧುಗಳಾಗಿರುವಂಥ ಶ್ರೀಯುತ ಮಂಜುನಾಥ್ ತೇರದಾಳ ಅವರಿಗೂ ಕೂಡ ಶರಣೆಂದು, ಈ ಮಹಾಪುರಾಣದೊಳಗ ಈ ಮಠಕ್ಕಾಗಿರಬಹುದು, ಈ ಗ್ರಾಮಕ್ಕಾಗಿರಬಹುದು ಬಹಳ ಚಿರಪರಿಚಿತರಾಗಿ ಪ್ರತಿ ವರ್ಷವೂ ಕೂಡ ಇಲ್ಲಿ ತಬಲಾವಾದನದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವಂಥ ಈ ನಾಡು ಕಂಡ ಖ್ಯಾತ ಅಪರೂಪದ ತಬಲಾ ಚತುರರು, ತಬಲಾ ಪಟುಗಳು ಆಗಿರುವಂಥ ಆಶ್ರಮದ ಗುರುಬಂಧುಗಳಾಗಿರುವಂಥ ಶ್ರೀಯುತ ಗಜಾನಂದ್ Hugar ಅವರಿಗೂ ಕೂಡ ಶರಣೆಂದು, ಮತ್ತೋರ್ವ ಕಲಾವಿದರಾಗಿರುವಂತಹ ನಮ್ಮವರೇ ಆಗಿರುವಂತಹ ಆಶ್ರಮದ ಗುರುಬಂಧುಗಳಾಗಿರುವಂಥ ಹಿರಿಯ ಕಲಾವಿದರಾಗಿರುವಂಥ ತಬಲಾ ಚತುರರು, ತಬಲಾ ಪಟುಗಳು ಆಗಿರುವಂಥ ಶ್ರೀಯುತ ರಘುನಾಥ್ ಪೂಜಾರ್ ಅವರಿಗೂ ಕೂಡ ಅನಂತ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನಗೈಯುತ್ತಾ, ಧ್ವನಿವರ್ಧಕದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವಂಥ ವೀರೇಶ್ ಕುಮಾರ್ ಹಿರೇಮಠ್ ಬರದೂರ್ ಅವರಿಗೂ ಕೂಡ ಶರಣೆಂದು, ಒಟ್ಟಾರೆಯಾಗಿ ಅವರಿವರೆನ್ನದೇ ನಿಡಶೇಸಿ ಗ್ರಾಮದ ಸರ್ವಶರಣ ತಂದೆ ತಾಯಿಗಳಾಗಿರಬಹುದು. ಆ ನಂತರದೊಳಗ ಈ ಮಹಾಜಾತ್ರೆಗೆ ಆಗಮಿಸಿರುವಂತಹ ಅನೇಕ ಗ್ರಾಮಗಳಿಂದ ಆಗಮಿಸಿರುವಂತಹ ಶ್ರೀ ಶಟಸ್ಥಲ ಬ್ರಹ್ಮಿ ಕರಿಬಸವ ಶಿವಾಚಾರ್ಯರ ಭಕ್ತ ಅಭಿಮಾನಿ ಬಳಗ ಆಗಿರಬಹುದು. ಆ ನಂತರದೊಳಗ ಚನ್ನಬಸವ ಶಿವಾಚಾರ್ಯರ ಭಕ್ತ ಅಭಿಮಾನಿ ಬಳಗ ಆಗಿರಬಹುದು. ಒಟ್ಟಾರೆಯಾಗಿ ಅವರಿವರೆನ್ನದೇ ತಾತನವರ ಜಾತ್ರೆಗೆ ತನು ಮನ ಧನದಿಂದ ಸೇವೆಯನ್ನ ಸಲ್ಲಿಸಲಿಕ್ಕೆ ಆಗಮಿಸಿರುವಂತಹ ಸರ್ವಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಯುವಕ ಮಿತ್ರರೇ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಂತರಾತ್ಮದೊಳಗ ಬೆಳಗುವಂತಹ ಆ ಪರಶಿವನ ಚಿಜ್ಯೋತಿಗೆ ಶರಣು ಶರಣಾರ್ಥಿಗಳು.
ಈ ಪುರಾಣ ಪ್ರಾರಂಭವಾಗಿ ಇಂದಿಗೆ 11 ದಿನಗಳು. ತಾತನವರ ಅಮೋಘವಾಗಿರುವಂತಹ ಲೀಲೆಗಳು, ತಾತನವರು ಏನು ಹೇಳ್ತಾ ಇದ್ರಲ್ಲ ಅದು ನಡೆದ ಹೋಗಿ ಬಿಡುತ್ತಾ ಇತ್ತು. ಈಗ ಮುಗಿಸ್ತಾರ. ಏನ ಹೇಳಿದ್ರೂ ಕೂಡ ಅದು ಬರೀ ಮಾತಾಗ್ತಾ ಇದ್ದಿದ್ದಿಲ್ಲ, ಅದು ವೇದವಾಕ್ಯವಾಗುತ್ತಾ ಇತ್ತು. ಯಾವ ರೀತಿ ಅಂದ್ರ, ಬೆಂಚಮಟ್ಟಿಯ ಸಾಯಪ್ಪ ಅನ್ನುವಂತಾವ ಒಬ್ಬ ಸೇವಕ ಪ್ರತಿನಿತ್ಯ ಬೆಂಚಮಟ್ಟಿಯಿಂದ ಎಲ್ಲಿಗೆ ಬರ್ತಾ ಇದ್ದ ಅಂದ್ರ ಈ ನಿಡಶೇಸಿ ಮಠಕ್ಕೆ ಬರ್ತಾ ಇತ್ತು. ಚನ್ನಬಸವ ತಾತನವರಿರುವಂತಹ ಸಂದರ್ಭದೊಳಗೆ ಬರ್ತಾ ಇತ್ತು, ಅಂಗಳದ ಕಸವನ್ನು ಹೊಡಿತಾ ಇತ್ತು. ಒಟ್ಟಾರೆಯಾಗಿ ತಾತನವರ ಇಷ್ಟಲಿಂಗ ಪೂಜೆಗೆ ಹೂವ ಪತ್ರಿಯನ್ನು ತರ್ತಾ ಇದ್ದ. ತಾತನವರ ಸ್ನಾನಕ್ಕ ಮಡಿ ಉಡಿಯಿಂದ ನೀರನ್ನ ತರ್ತಾ ಇತ್ತು. ಒಟ್ಟಾರೆಯಾಗಿ ತಾತನವರ ಸೇವೆಯನ್ನ ಸದಾವಕಾಲ ಆ ಬೆಂಚಮಟ್ಟಿಯ ಸಾಯಪ್ಪ ಮಾಡ್ತಾ ಮಾಡ್ತಾ ಬಂದಿತ್ತು. ಒಂದು ದಿನ ತಾತನವರು ಆ ಸಾಯಪ್ಪ ಎದುರುಗಡೆ ಕುಳಿತಿರುವಂತಹ ಸಂದರ್ಭದೊಳಗ ಅಂತಾರಂತ, ಏನಪ್ಪ ಭಾಳ ಕೂದಲ ಬಿಟ್ಟು ಬಿಟ್ಟಿ, ಆ ಕೂದಲವನ್ನ ಕತ್ತರಿಸ್, ಕೂದಲ ಕಮ್ಮಿ ಬಿಡಪ್ಪ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ತಲೆ ಕೂದಲನ್ನ ಹೆಚ್ಚಿಗೆ ಬಿಡಬಾರ್ದು ಅಂತೇಳಿ ಮಾತನ್ನ ತಾತನವರು ಆ ಬೆಂಚಮಟ್ಟಿಯ ಸಾಯಪ್ಪನಿಗೆ ಹೇಳಿದ್ರು. ಅವಾಗ ಆ ಸಾಯಪ್ಪ ಅಂತಾನಂತ, ಇರ್ಲಿ ಬಿಡ್ರಿ ತಾತನವರ, ಆ ಕೂದಲ ತಲಿ ಮ್ಯಾಲೆದವು, ನನಗೇನು ಬಾರಾಗಿಲ್ಲ ಅಂದವ. ಈ ಮಾತಂದು ಮರಣೇ ದಿನಾನ ಅವನಿಗೆ ವಿಪರೀತವಾಗಿರುವಂತಹ ಚಳಿಜ್ವರ ಪ್ರಾರಂಭವಾಯ್ತಂತ. ವಿಪರೀತವಾಗಿರುವಂತಹ ಚಳಿಜ್ವರ ಪ್ರಾರಂಭ ಆದಾಗ ತಾತನವರ, ನನಗ ವಿಪರೀತವಾಗಿರುವಂತಹ ಚಳಿಜ್ವರ ಪ್ರಾರಂಭ ಆಗೈತಿ, ನಾನು ಔಷಧಿ ಉಪಚಾರವನ್ನ ತೆಗೆದುಕೊಳ್ಳೋದಕ್ಕಾಗಿ ವೈದ್ಯರ ಹತ್ರ ಹೋಗುತ್ತೀನಿ ಅಂದವ. ಅವಾಗ ತಾತನವರಂತಾರಂತ, ಚನ್ನಬಸವ ತಾತನವರಂತಾರಂತ ಆ ಬೆಂಚಮಟ್ಟಿಯ ಸಾಯಪ್ಪನಿಗೆ, ಸಾಯಪ್ಪ ನೀನು ಔಷಧಿ ಉಪಚಾರವನ್ನ ತೆಗೆದುಕೊಳ್ಳಾಕ ವೈದ್ಯರ ಕಡೆ ಹೋಗುವಂತ ಅವಶ್ಯಕತೆನ ಇಲ್ಲ. ನಿನಗೆ ಬಂದಿರುವಂತ ಚಳಿಜ್ವರ ಕಮ್ಮಿ ಆಗಬೇಕಾಗಿತ್ತು ಅಂದ್ರೆ ನೀನು ಒಂದು ಕೆಲಸ ಮಾಡು. ಏನ್ರಿ ತಾತನವರ ಅಂತ. ಹೇಳಾಕಾಗುವಲ್ರಿ ತಾತನವರ, ಏನು ಮಾಡ್ಲಿ ಹೇಳ್ರಿ ಅಂತ. ಏನಿಲ್ಲ, ಒಂದ ಒಂದು ಔಷಧಿ ಏನು ಅಂದ್ರೆ, ಏನು ತಲೆ ತುಂಬ ಕೂದಲ ಬಿಟ್ಟಿಯಲ್ಲ, ಆ ಕೂದಲನ್ನ ಕತ್ತರಿಸಿ ಹಾಕಿಬಿಡು, ನಿನಗೆ ಬಂದಿರುವಂತ ಚಳಿಜ್ವರ ಏಕಕಾಲಕ್ಕೆ ಕಮ್ಮಿ ಆಗತ್ತ ಅಂತೇಳಿ ತಾತನವರು ಹೇಳಿದಾಗ ಅವಾಗ ತಾತನವರ ಅಪ್ಪಣೆಯಂತೆ ಆ ಬೆಂಚಮಟ್ಟಿಯ ಸಾಯಪ್ಪ ಏನು ಮಾಡಿದ ಅಂದ್ರೆ, ತಲೆ ತುಂಬ ಏನು ಕೂದಲ ಬಿಟ್ಟಿದ್ನಲ್ಲ, ತಾತನವರು ಹೇಳಿದ ತಕ್ಷಣದೊಳಗೆ ಆ ತಲೆಯ ಮೇಲಿರುವಂಥ ಆ ತಲೆಗೂದಲ.